ಸರ್ ಇಲ್ಲಿ ನೋಡಿ, ನೀವು ಸ್ಟಾಫ್ ಅಲ್ವಾ? ಮೊಬೈಲ್ ಆಪ್ರೇಟ್ ಮಾಡಿಬಿಡಿ, ಇಲ್ಲಿ ನೋಡಿ ಸರ್. ಹಾಂ ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತು ನಿಮ್ಮ ಊರಿನಲ್ಲಿ ಒಂದು ಎನ್ ಎಸ್ ಎಸ್ ಕ್ಯಾಂಪ್ನ ಆಯೋಜನೆ ಮಾಡಿರುವಂಥದ್ದು, ಉಚಿತ ಆರೋಗ್ಯ ಶಿಬಿರ, ಒಂದು ವಾರಗಳ ಕಾಲ ಸತತವಾಗಿ ಸಾರ್ವಜನಿಕವಾಗಿ ಮಾಡುವಂಥ ಒಂದು ಸಿದ್ಧಾರ್ಥ ಸರ್ಕಾರಿ ಪ್ರೋ ಏನು ನಮ್ಮ ಕಾಲೇಜಿದೆ, ಅವ್ರ ಕಡೆ ಏನು ಹೇಳ್ತೀರ ತಾವು?
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಿದ್ಧಾರ್ಥ ನಗರದವರು ನಮ್ಮನ್ನು ಬಂದು ನಮ್ಮೂರ ಯಜಮಾನ್ರುಗಳು ಹಾಗೂ ನಮ್ಮನ್ನು ಕೇಳ್ಕೊಂಡಾಗ ಒಂದು ವಾರ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ ಅಂದಾಗ ಅವರು ಪ್ರತಿದಿನವೂ ಒಂದೊಂದು ಕಾರ್ಯಕ್ರಮ ಹಮ್ಮಿಕೊಂಡವ್ರೆ. ನಿನ್ನೆ ಮೊನ್ನೆ ಇವತ್ತು ಹೆಲ್ತ್ ಕ್ಯಾಂಪ್ ಇಟ್ಟವ್ರೆ. ಎಲ್ಲರಿಗೂ ಊರ್ಗ ಜನಗಳಿಗೆಲ್ಲ ಇವರಿಂದ ಅನುಕೂಲ ಆಯ್ತದೆ. ಅದೇ ರೀತಿ ನಾವು ಕೂಡ ಅವ್ರಿಗೆ ಸಹಕಾರ ಕೊಡ್ತೀವಿ ಅಂತ ಗ್ರಾಮಸ್ಥರು ಯಜಮಾನ್ರುಗಳು ಎಲ್ಲ ಸೇರಿ ಅವ್ರಿಗೆ ಖಂಡಿತವಾಗಿ ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತಾಯಿದ್ದೀವಿ.
ಹಾಗೆಯೇ ಅಲ್ಲಿ ನಾನು ಇನ್ವಿಟೇಷನ್ ನೋಡಿದೆ, ಮಾನ್ಯ ಮುಖ್ಯಮಂತ್ರಿಗಳನ್ನೇ ವೇದಿಕೆ ಹಾಕೊಂಡ್ಬಿಟ್ಟಿದ್ದಾರೆ ಮೊದಲನೇ ದಿನನೇ. ಆಯಿತಾ, ತುಂಬ ಬಂದು ಇನ್ನೂ ಚೆನ್ನಾಗಿರ್ತಿತ್ತು ಅವರು ಅವರು ಬ್ಯುಸಿ ಶೆಡ್ಯೂಲ್ ಹಾಗಾಗಿ.
ಫಾರ್ಮಾಲಿಟಿ ಪ್ರಕಾರ ಹಾಕಿದ್ದಾರೆ.
ಮತ್ತು ಇನ್ನೇನೆಲ್ಲ ಇವತ್ತು ವ್ಯವಸ್ಥೆಗಳು ಮಾಡಿಕೊಟ್ಟಿದ್ದೀರಾ ಇವ್ರಿಗೆ ನೀವು ಗ್ರಾಮಸ್ಥರು?
ಅವ್ರು ಖಂಡಿತವಾಗಿ ಗ್ರಾಮಸ್ಥರ ಕಡೆಯಿಂದ, ನಮ್ಮ ಊರಿನ ಕಡೆಯಿಂದ, ನಮ್ಮ ಪಂಚಾಯತಿ ಕಡೆಯಿಂದ ಅವ್ರಿಗೇನು ಸ್ಟೇಜ್ ವ್ಯವಸ್ಥೆ ಇರ್ಬೋದು, ಸಣ್ಣ ಪುಟ್ಟದ್ದು ಏನು ಅವ್ರಿಗೆ ನಾವು ಖಂಡಿತವಾಗಿ ಡೈರಿಯಿಂದ ಹಾಲು ಕೊಡ್ತಾಯಿವಿ ಮಕ್ಕಳಿಗೆ. ಇಲ್ಲಿ ಮಲಿಕೊಳ್ಳೋಕೆ ವ್ಯವಸ್ಥೆ ಮಾಡೀವಿ, ಸ್ನಾನಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು ಪ್ರತಿಯೊಂದು ಅವ್ರು ಏನನ್ನು ನಮ್ಮ ಕೈಲಾದ ಮ್ಯಾಕ್ಸಿಮಮ್ ಸಹಾಯನ ನಾವು ಖಂಡಿತವಾಗಿ ಸಹಕಾರನ ಕೊಡ್ತಾಯಿದ್ವಿ ಅವ್ರಿಗೆ.
ಮತ್ತು ನಿಮ್ಮ ಜೊತೆ ಯಾರೆಲ್ಲ ಕೈ ಜೋಡಿಸಿದ್ದಾರೆ? ನಿಮ್ಮ ಪಂಚಾಯತಿಯವರಾಗಿರ್ಬೋದು, ಆಲ್ ಇಂಡಿಯಾ ಅಧ್ಯಕ್ಷ ಆಗಿರ್ಬೋದು.
ಎಲ್ಲ ಖಂಡಿತವಾಗಿ ಮೆಂಬರ್ ಇರ್ಬೋದು, ಹೌದು, ಗ್ರಾಮಸ್ಥ ಯಜಮಾನ್ರುಗಳೆಲ್ಲ ಜೋಡಿಸೋರು, ಊರಿನವ್ರು ಎಲ್ಲ ಎಲ್ಲರೂ ಸೇರಿ ಸಹಕಾರ ಕೊಡೋದ್ರಿಂದ ಅವ್ರಿಗೂ ಕೂಡ ಬೆಂಬಲ ಕೊಡ್ತಾರೆ.
ಆಮೇಲೆ ಇನ್ನೊಂದು ಮೇಡಮ್ ಕೇಳಿದೆ ನಾನು, ನಿಮ್ಮ ಸರ್ಕಾರಿ ಶಾಲೆ ಹಿರಿಯ ಶಾಲೆ ಅದು ಆಯಿತಾ, ಇಷ್ಟು ಚೆನ್ನಾಗಿ ವಾತಾವರಣ ಮಾಡ್ಕೊಂಡಿದ್ರೆ ಹೆಂಗೆ ಸಾಧ್ಯ ಆಯಿತು ಅಂತ.
ಎಲ್ಲ ಜನಗಳ ಸಹಕಾರ, ಗ್ರಾಮದ ಸಹಕಾರ
ಯಾಕೆಂದರೆ ಉದಾಹರಣೆಗೆ ಸರ್ಕಾರಿ ಶಾಲೆಗಳು ಅವನತಿ ಆಗ್ತಾ ಇದೆ, ಎಲ್ಲೋ ಮೂಲಭೂತ ಸೌಕರ್ಯಗಳೇ ಇಲ್ಲ, ಆದರೆ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ ನೋಡಿ ನೀವು.
ಖಂಡಿತ. ನಾವು ಪ್ರೈವೇಟ್ ಕ ಸ್ಕೂಲ್ಗಳ್ಗೆ ಕಾಂಪೀಟ್ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನಾವು ಗ್ರಾಮಸ್ಥರೆಲ್ಲ ಸೇರಿ ಈಗ ನೋಡಿ, ಈಗ ಒಂದೆರಡು ಸೈಟ್ಗಳನ್ನು ಕೂಡ ಗ್ರಾಮದಿಂದ ಗ್ರಾಮದ ವತಿಯಿಂದ ಸ್ಕೂಲ್ಗಳಿಗೆ ತಗೊಟ್ಟು ಮೂರು ಮೂರು ನಾವು ದುಡ್ಡು ಹಾಕಿ ಎಲ್ಲ ಗ್ರಾಮಸ್ಥರೆಲ್ಲ ದುಡ್ಡು ಹಾಕಿ ಸೈಟ್ಗಳು ತಗೊಟ್ಟಿವಿ ನಮ್ಮ ಗ್ರಾಮದ ಶಾಲೆಗೆ.
ಹ್ಞೂ ಹ್ಞೂ ಹೌದಾ, ಶಾಲೆಗೆ ಭಾಳ ಪುಣ್ಯವಾದ ಕೆಲಸ ಮಾಡ್ತಾಯಿದ್ದೀರಾ.
ಖಂಡಿತ ಖಂಡಿತವಾಗಿ ಎಲ್ಲ ಊರ್ಗೆ ಒಳ್ಳೇದಾಗಬೇಕು, ಬಡವ್ರ ಬಡವ್ರ ಮಕ್ಕಳು ಓದಬೇಕು.
ಹಾಂ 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 ನೋಡ್ರಿ ಕೇಳಿ, ಇವತ್ತು ಈ ಹುನಗನಹಳ್ಳಿ ಗ್ರಾಮ ಮಾದರಿ ಗ್ರಾಮ ಅಂತ ಹೇಳ್ಬೋದು. ಸಿದ್ದರಾಮಯ್ಯನವ್ರ ಕ್ಷೇತ್ರ, ಯತೀಂದ್ರವ್ರನ್ನ ಇರುವಂಥ ಒಂದು ಕ್ಷೇತ್ರ ಇದು. ಗ್ರಾಮಸ್ಥರು ಯಜಮಾನರುಗಳು ದುಡ್ಡು ಹಾಕಿ ಸರ್ಕಾರಿ ಶಾಲೆಗೆ ಜಮೀನು ತೆಗೆದುಕೊಡ್ತಾರಲ್ಲ, ನೀವು ಕೆಲವರೆಲ್ಲ ಇದ್ರೆ ಬೇರೆ ಕಡೆ ಆಯಿತು, ಇರೋ ಜಮೀನುಗಳನ್ನೇ ನೀವು ಕಬಳಿಕೆ ಮಾಡ್ತಾಯಿದ್ದೀರ ಸರ್ಕಾರಿ ಶಾಲೆಗಳದು, ಗೋಮಾಳಗಳು, ಹಾಂ ದೇವಸ್ಥಾನಗಳದೆಲ್ಲ. ಇಂಥವ್ರನ್ನ ನೋಡಿ ಕಲಿಬೇಕು ನೀವು. ಹೇಳಿ ಈಗ ಗೌಡ್ರೆ. ಹಾಂ ಮತ್ತೆ ಹ್ಞೂ ಹಾಂ ಹಾಗಾಗಿ ಅಷ್ಟು ಚೆನ್ನಾಗೆಲ್ಲ ವ್ಯವಸ್ಥೆ ಮಾಡಿದ್ದೀರಾ.
ಖಂಡಿತವಾಗಿ ಇನ್ನೇನು ಕೇಳಿ, ಇನ್ನೇನು ಖಂಡಿತ ಮಾಡಿದ್ದೀವಿ. ಇನ್ನೂ ಒಂದೆರಡು ಸೈಟ್ ಅವೆ, ಅವ್ರಿಗೂ ಕೂಡ ಊರಿನ ಗ್ರಾಮದ ಯಜಮಾನರುಗಳು ಎಲ್ಲ ಸೇರಿ ಒಂದು ಕಾಂಪೌಂಡ್ ಹಾಕಿ ಇವಾಗೆಲ್ಲ ಒಂದು ಕ್ಲೀನಾಗಿ ಒಂದು ಮಕ್ಕಳು ಓದೋಕ್ಕೆ, ಬಡವ್ರ ಮಕ್ಕಳು ಈಗ ಅವರೆಲ್ಲ ಪ್ರೈವೇಟಲ್ಲಿ ಹೋಗಿ ಎಲ್ಲಿ ಓದ್ದನು ಓದೋಕ್ಕಾಗುತ್ತಾ?
ಹಾಂ ಹ್ಞೂ ಹೌದು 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 ಹೌದು
ಇವತ್ತಿನ ದಿನ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಅವರೆಲ್ಲ ಓದೋಕ್ಕಾಗದಂಥ ಇರುವಂಥ ಮಕ್ಳಿಗೆ ಇನ್ನು ಮುಂದಿನ ಫ್ಯೂಚರಲ್ಲಿ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಎಲ್ಲ ಕಾಂಪೌಂಡ್ ಗಿಂಪೌಂಡ್ ಹಾಕಿ ಖಂಡಿತವಾಗಿ ಮುಂದಿನ ದಿನಗಳೆಲ್ಲ ಎಲ್ಲ ಸಹಕಾರ ಮಾಡಿ ಕೊಡ್ತೀವಿ ಅವ್ರಿಗೆ.
ಹೌದು. ಹಾಗೇನೆ ನಿಮ್ಮ ಶಾಲೆನೂ ಕೂಡ ತೋರಿಸಿ ಹೋಗ್ತೀನಿ. ನಿಮ್ಮ ಶಾಲೆ ಆವರಣ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಇಲ್ಲಿ ಒಂದು ಬಿಲ್ಡಿಂಗ್ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದೆ ಏನು ಬೇಕಾದಷ್ಟು ತೋರಿಸ್ತೀನಿ ನಿಮಗೆ. Thank you Narayana ಗೌಡ್ರೆ. ಹಾಗೇನೆ ತಾವೇನು ನೋಡ್ತಾ ಇದ್ದೀವಿ ನೋಡಿ, ಇಲ್ಲಿ ಹುನಗನಹಳ್ಳಿ ಗ್ರಾಮ ಇರುವಂಥದ್ದು. ಮತ್ತು ನೋಡಿ ಇಲ್ಲೂ ಕೂಡ ಒಂದು ಉತ್ತಮವಾದಂಥ ಒಂದು ಸ್ಟೇಜು, ರಂಗಮಂದಿರ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ, ಶಾಲೆ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ, ನಿಜವಾಗ್ಲೂ ಗ್ರಾಮಸ್ಥರಲ್ಲಿ ಮುಖ್ಯವಾಗಿ ಯಜಮಾನರುಗಳು, ಅಲ್ಲಿ ಗ್ರಾಮದ ಯಜಮಾನರುಗಳು ಚೆನ್ನಾಗಿತ್ತು ಅಂತಂದರೆ ರಾಜಕೀಯವಾಗಿ ಎಲ್ಲ ರೀತಿಯಲ್ಲೊಂದು ಅನುಕೂಲ ಪಡಿಬೇಕು ಅನ್ನೋದು ಇದೊಂದು ವಿಶೇಷವಾದಂಥ ಒಂದು ಮಾದರಿಯ ಹುನಗನಹಳ್ಳಿ ಗ್ರಾಮದಲ್ಲಿರುವಂಥ ಶಾಲೆ. ಸರ್ಕಾರಿ ಶಾಲೆಗಳು ಇವತ್ತು ಅನುಮತಿ ಅನುಮತಿ ಆಗ್ತಾ ನೋಡ್ತಾ ಇದ್ದರೆ ನಾವು ಹಾಂ ಅನು ಇವತ್ತು ಏನೇ ಮಾಡಿದ್ರು ಕೂಡ ಇವತ್ತು ಉದ್ಧಾರ ಆಗದಂಥ ಸರ್ಕಾರಿ ಶಾಲೆಗಳನ್ನ ಈ ಥರ ಯಜಮಾನರುಗಳಿದ್ದರೆ ಬಹಳ ಅನುಕೂಲ ಆಗುತ್ತೆ ಅಂತ ಕೂಡ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಆ ಕಡೆ ಬಂದು ನೀವು ಅಂದರೆ ಒಂದು ಫಸ್ಟ್ ಸ್ವಾಮೀಜಿಗಳಿಗೆ ವಯಸ್ಸಿನ ಬದಲಾವಣೆಯಿಂದ ತೊಂದರೆ ಆಗ್ತದೆ ನಮಗೆ. ಸೊ ಅದಕ್ಕೋಸ್ಕರವಾಗಿ ಹತ್ತಿರ ಕಾಣೋದು ಕಷ್ಟ ಆಗುತ್ತೆ, ದೂರ ಕಾಣೋದು ಕಾಣುತ್ತೆ. ಸೊ ಅದಕ್ಕೆ ಗ್ಲಾಸಸ್ ಬೈಫೋಕಲ್ ಅಂತ ಕೊಟ್ಟಿದ್ದಾರೆ. ಸೊ ದೂರದಕ್ಕೆ ಝೀರೋ ಪವರ್ ಇರುತ್ತೆ ನಿಮಗೆ ದೂರದ.
ನಮಸ್ಕಾರ, ಬನ್ನಿ ಸ್ನೇಹಿತರೆ, ನಮಸ್ಕಾರ. ಇವತ್ತೇನು ಇಡೀ ದೇಶದಲ್ಲಿ ಯೋಧರು ಯಾವ ಥರ ನಮ್ಮ ದೇಶ ಕಾಯ್ತಾರೋ ಅದೇ ಥರ ಇವತ್ತು ಎನ್ ಎಸ್ ಎಸ್ ಕ್ಯಾಂಪು ಮತ್ತು ಅದೇ ಥರ ಹುಡುಗರು ಕೂಡ ಇವತ್ತು ವಾಲಂಟಿಯರ್ಸಾಗಿ ಬಂದು ಕೆಲಸ ಮಾಡುವಂಥದ್ದು. ಯಾವ ಶಾ ಕಾಲೇಜ್ ಅಂತ ಕೂಡ ಮಾತಾಡ್ಸೋಣ. ಎಲ್ಲರಿಗೂ ಬೆಸ್ಟ್ ವಿಶೇಷ, ಯಾಕೆ ತಾವು ಮನೆ ಮಠ ಎಲ್ಲ ಬಿಟ್ಟು ಎನ್ ಎಸ್ ಎಸ್ ಕ್ಯಾಂಪ್ಗೆ ತಾವು ಬಂದಿದ್ದೀರಾ. ಯಾವ ಕಾಲೇಜ್ ತಾವು?
ಸರ್, ನಮ್ಮದು government first grade college Siddhartha Nagar, Mysuru. ಈ ಕಾಲೇಜಿಂದ ನಾವು ಇಲ್ಲಿ ಹುನುನಹಳ್ಳಿ ಎಂಬ ಗ್ರಾಮಕ್ಕೆ ಎನ್ ಎಸ್ ಎಸ್ ಕ್ಯಾಂಪಿಂಗ್ ಆಗಿ ಬಂದಿದ್ದೀವಿ.
ಓಕೆ,
ಇದು ನನ್ನ ಮೊದಲನೇ ಕ್ಯಾಂಪಿಂಗ್ ಆಗಿ ಮೊದಲನೇ ಕ್ಯಾಂಪಿಂಗ್ ಆಗೈತೆ. ಆದರೂ ತುಂಬ ಖುಷಿ ಅನ್ನಿಸ್ತೈತೆ ಇಲ್ಲಿಗೆ ಬರೋಕ್ಕೆ. ನಾವು ನಮ್ಮ ಸರ್ರು ಎನ್ ಎಸ್ ಎಸ್ ಶಿಬಿರಾರ್ಥಿ ಶಿಬಿರಾಧಿಕಾರಿಗಳು ಏನೇನು ಹೇಳ್ತಾರೆ ಅದನ್ನೆಲ್ಲ ಕೇಳ್ಕೊಂಡು ಖುಷಿಯಾಗಿ ಈ ಕ್ಯಾಂಪ್ನ ಮಾಡ್ತಾಯಿದ್ದೀವಿ.
ಹಾಗಾಗಿ ಏನೇ ಈಗ ನಿಮಗೆ ಹಳ್ಳಿ ವಾತಾವರಣ ಹೆಂಗೆ ಅನಿಸುತ್ತೆ?
ತುಂಬ ಇಷ್ಟ ಆಯಿತು ಸರ್. ನಾವು ಹಳ್ಳಿಯಿಂದಲೇ ಬಂದಿರೋದು, ಅದಕ್ಕೆ ಹಳ್ಳಿ ವಾತಾವರಣದಲ್ಲೇ ಓದ್ಕೊಳ್ಳೋಕ್ಕೆ ಭಾಳ ಈಸಿ ಆಗೈತೆ.
ಹ್ಞೂ
ನಿಮ್ಮ ಜನನೂ ಇಲ್ಲಿ ಆದಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಚೆನ್ನಾಗೆ, ತುಂಬ ಖುಷಿ ಅನ್ನಿಸ್ತಿದೆ.
ಓಕೆ. ಮತ್ತು ಸರ್ಕಾರಿ ಕಾಲೇಜುಗಳ ಬಗ್ಗೆ, ಸರ್ಕಾರಿ ಶಾಲೆಗಳ ಬಗ್ಗೆ ಮೂಗು ಮುಗಿರೋ ಜನ ಇದ್ದಾರೆ, ಆಯಿತಾ?
ಸರ್.
ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಏನು ಆಡಿ ಹೊಗಳ್ತಾರೆ, ಆಯಿತಾ? ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಾರ್ ಪ್ರೈವೇಟು ಪ್ರೈವೇಟು ಅಂತಂತಾರೆ, ಪ್ರೈವೇಟಲ್ಲಿ ಏನಿಲ್ಲ, ಡೊನೇಷನ್ಸ್ ತಗೋತಾರೆ. ಕನ್ನಡ ಕರ್ನಾಟಕ ಕನ್ನಡ ಶಾಲೆಗಳಲ್ಲಿ ಏನು ಕಲಿಸ್ತಾರೆ ಅಂತಂದರೆ ಮುಂದೆ ನಾವು ಹೇಗೆ ಜೀವನ ಮಾಡಬೇಕು ಅನ್ನೋದು ಕಲಿಸ್ತಾರೆ. ಅದರಲ್ಲಿ ಬರೀ ಬಾಯಿ ಉರುಓಡಿಸ್ತಾರೆ, ನಮಗೆ ಮಾರ್ಕ್ಸ್ ಬೇಕು, ನಮಗೆ ಸ್ಟ್ರೆಂತ್ ಬೇಕು ಅಂತ ಅವ್ರು ಮಾಡ್ತಾರೆ. ಕನ್ನಡ ಶಾಲೆ ಹಂಗಲ್ಲ ಸರ್. ಕನ್ನಡ ಶಾಲೆ ಏನು ಮಾಡುತ್ತೆ ಅಂದರೆ ಮುಂದೆ ಮಕ್ಕಳಿಗೆ ಭವಿಷ್ಯ ಹೇಗೆ ರೂಪಿಸ್ಕೋಬೇಕು ಅಂತ ತೋರಿಸುತ್ತೆ. ಆದರೆ ಗೋ ಪ್ರೈವೇಟ್ ಶಾಲೆಗಳಲ್ಲಿ ಆ ಥರ ಏನೂ ಮಾಡಲ್ಲ.
ಹಾಗಾಗಿ ನಿಮಗೆ ಸರ್ಕಾರಿ ಶಾಲೆಗಳು, ಕಾಲೇಜು ಬಗ್ಗೆ ಭಾರಿ ಅಭಿಮಾನ ಇದೆ.
ಹ್ಞೂ ಸರ್, ಭಾರಿ ಅಭಿಮಾನ ಸರ್.
ಓಕೆ. ಎಲ್ಲ ಎಲ್ಲಿಂದ ಬಂದಿದ್ದೀರಾ ನೀವೆಲ್ಲ?
ಒಬ್ಬೊಬ್ರಾಗ ಹೇಳಿದ್ರು.
ಸರ್, ಅಂದರೆ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಂದ ಆಲ್ಮೋಸ್ಟು ಎಲ್ಲ ಇಲ್ಲಿ ನಾವು ಬಂದಿರೋ ಕ್ಯಾಂಪ್ಗಳಲ್ಲಿ ಎಲ್ಲ ಹಳ್ಳಿ ಮಕ್ಕಳೇ ಆಗಿರೋದು ಸರ್. ಸಿಟಿಯವರು ಕಡಿಮೆ ಸರ್ ಇಲ್ಲಿ ಬಂದಿರೋದ್ರಲ್ಲಿ. ಎಲ್ಲ ಸುತ್ತಮುತ್ತ ನಾವು ಒಂದು ನೂರ ಹತ್ತು ಜನ ಏನು ಬಂದಿದ್ದೀವಿ, ನಮ್ಮ ಕಾಲೇಜ್ ಸ್ಟ್ರೆಂತ್ ಇರೋದು ಬಂದು ಒಂದೂವರೆ ಸಾವಿರ ಜನ ಇದ್ದಾರೆ. ಅದರಲ್ಲಿ ನಾವು ಒಂದು ನೂರ ಹತ್ತು ಜನ ವಾಲಂಟಿಯರ್ ಆಗಿ ನಾವು ಮಾಡ್ತೀವಿ.
ಸೆಲೆಕ್ಟೆಡ್ ಪರ್ಸನ್ನು, ಯೋಧರು ನಾವು ಹೇಳಬೇಕು ಅಂದರೆ.
ಹಾಂ ಸರ್,
ಓಕೆ ಓಕೆ.
ಅವರು ಸೆಲೆಕ್ಟೆಡ್ ಆಗಿ ನಾವೇ ವಾಲಂಟಿಯರ್ ಆಗಿ ಬರ್ತೀವಿ ಅಂತ ಬಂದವರು ನೂರ ಹತ್ತು ಜನ ಬಂದವರು ಸರ್. ಒಂದು ನಮ್ಮದು ಕಾಲೇಜ್ ಬಂದು ಒಂದು ಬಿಫೋರ್ ಸೀನಿಯರ್ಸ್ ಇರೋದನ್ನೆಲ್ಲ ನೋಡ್ರೆ ಒಂದು ಸಣ್ಣ ಕಾಲೇಜು ಇವತ್ತು ಅವತ್ತಿನ ಇದ್ದಕ್ಕೆ ನೋಡಿದ್ರೆ ಇವತ್ತು ಒಂದೂವರೆ ಸಾವಿರ ಜನ ಇದ್ದಾರೆ ಅಂತ ನಮ್ಮ ಕಾಲೇಜಲ್ಲಿ ಸ್ಟೂಡೆಂಟ್ ಓದ್ತಿದ್ದಾರೆ ಅಂತಂದರೆ ನಮ್ಗೆ ಹೆಮ್ಮೆ ಹೆಮ್ಮೆ ವಿಚಾರ ಸರ್ ನಮ್ಮ ಕಾಲೇಜಲ್ಲಿ.
ಹಾಗಾಗಿ ತುಂಬ ಖುಷಿ ಆಗುತ್ತೆ.
ತುಂಬ ಖುಷಿ ಆಗುತ್ತೆ ಸರ್.
ಮತ್ತು ನಿಮ್ಮ ಲೆಕ್ಚರ್ಸ್ ಬಗ್ಗೆ ಹೇಳೋದಾದರೆ ಕಾಲೇಜಿನಲ್ಲಿ?
ಸರ್, ನಮ್ಮ ಲೆಕ್ಚರರ್ಸ್ಗಳು ಮಾತ್ರ ಎಷ್ಟು ಎಫರ್ಟ್ ಹಾಕಬೇಕು, ಟೀಚಿಂಗಲ್ಲಾಗಿರ್ಬೋದು, ಯಾವುದ್ರಲ್ಲೇ ಆಗಿರ್ಬೋದು, ಎಲ್ಲದ್ರಲ್ಲೂ ಅವರು ನಮ್ಮನ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ ಸರ್. ಅವರು ಬೆನ್ನೆಲುಬುನೇ ಅಂತಲೇ ಹೇಳ್ಬೋದು ಸರ್. ನಮ್ಮ ಕಾಲೇಜಿಗೆ ಯಾವುದೋ ಒಂದು ಎಕ್ಸಾಮ್ ದೃಷ್ಟಿಯಿಂದ ಆಗಿರ್ಬೋದು ನಮ್ಗೆ ಎಷ್ಟು ಹೇಳ್ತಾರೆ ಅಂತಂದರೆ ಅದ್ರಲ್ಲಿ ಅಂತ ಎರಡು ಮಾತಾಡೋಂಗಿಲ್ಲ ಸರ್. ಚೆನ್ನಾಗಿ ಒಂದು ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಹೇಳ್ಬೇಕು ಅಂತಂದರೆ ನಮಗೆ ಕ್ಲಿಯರಾಗಿ ಸ್ಪಷ್ಟವಾಗಿ, ಈಗ ಅಂದರೆ ಎಲ್ಲರ ಮೈಂಡ್ಸೆಟ್ಟು ಒಂದೇ ಥರ ಇರೋದಿಲ್ಲ. ಹುಡುಗ ಸ್ಟೂಡೆಂಟ್ಗಳಿಗೆ ಒಬ್ರಿಗೆ ಹೆಂಗೆ ಹೇಳ್ಬೇಕು, ಯಾವ ಥರ ಹೇಳ್ಬೇಕು ಅನ್ನೋ ಒಂದು ಇದನ್ನು ನಮ್ಮ ಟೀಚರ್ಸ್ಗಳಿಗೆ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಗೊತ್ತು ಸರ್. ಅವ್ರಿಗೆ ಯಾವ ಥರ ಹೇಳಿದ್ರೆ ಎಲ್ಲ ಅರ್ಥ ಆಗುತ್ತೆ, ಅವು ಹೆಂಗೆ ಮಾಡಬೇಕು ಅನ್ನೋದು ಎಲ್ಲ ಚೆನ್ನಾಗಿ ಹೇಳ್ತಾರೆ, ಹೇಳ್ಕೊಡ್ತಾರೆ ಸರ್ ನಮಗೆ.
ಹಾಂ ಹಾಂ ಕೊಡಿ, thank you. ಎಲ್ಲ ವಿದ್ಯಾರ್ಥಿನಿಯರಿಗೆ ಮೊದಲು welcome, ಜೊತೆಗೆ ಒಂದು ಉತ್ತಮವಾದಂಥ ಕೆಲಸ ಮಾಡಿದ್ದೀರಾ, ಅಭಿನಂದನೆಗಳು. ಏನು ಹೇಳ್ತೀರಾ ಕ್ಯಾಂಪಸ್ ಬಗ್ಗೆ?
ಕ್ಯಾಂಪಸ್ ಚೆನ್ನಾಗಿದೆ
ಚೆನ್ನಾಗೈತೆ. ಏಳು ವರ್ಷದ ಹಿಂದೆ ಯಾವಾಗ ನಡೆದಿದ್ದು, ಇವಾಗ ನಡೀತಿರೋದು ಕ್ಯಾಂಪಸ್ಸು ಚೆನ್ನಾಗೈತೆ, ಇವಾಗಲೂ ಚೆನ್ನಾಗೈತೆ.
ಓಕೆ, ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರಮ್ಮ ಗ್ರಾಮಸ್ಥರೆಲ್ಲ?
ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಎಲ್ಲ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಎಲ್ಲ ಅವ್ರ ಮನೆ ಹೆಣ್ಮಕ್ಳ ತರಾನೇ ನೋಡ್ಕೊತಾ ಇದ್ದಾರೆ.
ಓಕೆ, ಊಟ
ಏನೇ ಸೌಕರ್ಯ ಬೇಕಂದ್ರೂ ಎಲ್ಲ ಒದಗಿಸ್ಕೊಡ್ತಿದ್ದಾರೆ.
ಚೆನ್ನಾಗಿದೆ ಎಲ್ಲ.
ಹಾಂ, ಎಲ್ಲ ಯಾವ ತಾಲೂಕಿಂದ ಬಂದಿದ್ದೀರಾ?
ಬೇರೆ ಬೇರೆ ಬೇರೆ
ನರಸೀಪುರ ತಾಲೂಕು,
ನರಸೀಪುರ ತಾಲೂಕು, ಮೈಸೂರು ತಾಲೂಕು ಎಲ್ಲ ಮಿಕ್ಸ್ ಇದ್ದೀರಾ?
ಬೇರೆ ಬೇರೆ ತಾಲೂಕು,
ಎಲ್ಲ ಹಳ್ಳಿ ಗಿಳ್ಳಿ ಎಲ್ಲ ಮಿಕ್ಸ್ ಇದ್ದಾರೆ.
ಹಾಂ, ನಿಮ್ಮ ಕಾಲೇಜ್ ಬಗ್ಗೆ ಹೇಳೋದಾದರೆ?
ಕಾಲೇಜ್
ತುಂಬ ಒಳ್ಳೆ ಕಾಲೇಜ್.
ಹಾಂ ಹಾಂ ಓಕೆ
ಫೈನಲ್ ಇಯರ್ ನಮ್ಮದು, ಲಾಸ್ಟ್ ಇಯರ್ಗೆ ಕಲ್ಕೊ ಬಂದಿರೋದು.
ಓಕೆ ಓಕೆ ಹಾಂ ಹಾಂ ಹಾಂ.
ಸಖತ್ತಾಗಿದೆ ಕಾಲೇಜ್.
ಮತ್ತು ನಿಮ್ಮ ಲೆಕ್ಚರ್ಸ್ ಬಗ್ಗೆ ಹೇಳೋದಾದರೆ?
ಸೂಪರ್ ಸರ್ ಅವರೆಲ್ಲ, ಸಖತ್ ಸೂಪರ್.
ಹಾಂ ಹಾಂ, ನಿಜವಲ್ಲೂ? Okay okay okay.
Support sir, ಎಲ್ಲದಕ್ಕೂ.
ಎಲ್ಲದಕ್ಕೂ ಮಾಡಿ ಎಲ್ಲಾನು ಚೆನ್ನಾಗಿ.
ಹಾಂ ಹಾಂ ಹಾಂ.
ಸರ್, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ಎಲ್ಲದಕ್ಕೂ ಸೌಕರ್ಯಗಳನ್ನ ಚೆನ್ನಾಗಿ ಒದಗಿಸ್ಕೊಡ್ತಾರೆ. ಅದರಿಂದನೇ ಈ ಕ್ಯಾಂಪ್ ಅರೇಂಜ್ ಮಾಡಿರೋದು. ಈ ಕ್ಯಾಂಪ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಸಹಕಾರದಿಂದನೇ ಈ ಕ್ಯಾಂಪ್ ಚೆನ್ನಾಗಿ ನಡೀತಾ ಇರೋದು.
ಓಕೆ. ಹ್ಞೂ ಹ್ಞೂ.
ಒಳ್ಳೊಳ್ಳೆ ರೂಲ್ಸ್ ಮಾಡಿ ಇಲ್ಲಿ ಬಂದಿರೋದ್ರಿಂದ ಈ ಹಳ್ಳಿ ಜನಗಳು ಚೆನ್ನಾಗಿ ಸಹಕರಿಸ್ತವ್ರೆ, ಎಲ್ಲ ಚೆನ್ನಾಗಿದೆ.
ಒಂದು ವಿಚಾರ ಇದೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸರ್ಕಾರಿ ಶಾಲೆಗಳು ಸರ್ಕಾರಿ ಕಾಲೇಜುಗಳ ಬಗ್ಗೆ ಭಾರಿ ತಾತ್ಸಾರ ಇದೆ. ಆಯ್ತು, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ವಿದ್ಯಾರ್ಥಿಗಳಾಗಿ?
ಒಳ್ಳೆ ಇದು sir, government college government schools ಅಂದ್ರೆ ಒಳ್ಳೆ ಪ್ರಿಯಾರಿಟಿ ಐತೆ.
ಸರ್, ಅದು ಅವ್ರ ತಿಳುವಳಿಕೆ.
ಇಲ್ಲಿ ಓದೋ ಎಲ್ಲ ಹಳ್ಳಿ ಮಕ್ಳುಗಳೇ. ಕಾನ್ವೆಂಟ್ ಅಂತಂದ್ರೆ ಎಷ್ಟು ಪುಸ್ತಕದ ಮಧ್ಯಕಾಯಿ ಅಂತಂತಾರೆ ಅಷ್ಟೇನೆ ಕಾನ್ವೆಂಟ್ಸ್ ಅಂದ್ರೆ. ಗೌರ್ಮೆಂಟ್ ಅಲ್ಲಿ ಓದ್ತೀನಿ ಅಂತಂದ್ರೆ ಜನರಲ್ ಆಗಿ ತಿಳಿಸ್ಕೊಡ್ತಾರೆ, ಪುಸ್ತಕದಲ್ಲಿ ಏನೈತೆ ಅದನ್ನ ತಿಳಿಸ್ಕೊಡ್ತಾರೆ, ಒಳ್ಳೊಳ್ಳೆ ರೂಲ್ಸ್ ಅಪ್ಲಿಕೇಶನ್ ಮಾಡ್ಕೊಡ್ತಾರೆ, ಲೈಫ್ ಸ್ಟೈಲ್ ಹೆಂಗ್ ಬಿಲ್ಡ್ ಮಾಡ್ಬೇಕು ಅದನ್ನ ಹೇಳ್ಕೊಡ್ತಾರೆ, ಒಳ್ಳೆ ಜೀವನ ಕಟ್ಕೋಬಹುದು ಗೌರ್ಮೆಂಟ್ ಅಲ್ಲಿ ಹೋದ್ರೆ.
ಅಲ್ಲಿ ಅವ್ರ ಇಷ್ಟ ಬಂದಂಗೆ ಇರ್ತಾರೆ. ಅಲ್ಲಿ ಹೇಳ್ಕೊಡ್ತಾರೋ ಬೇಕೋ ಬೇಡೋ ಅಷ್ಟೇ. ಇಲ್ಲಿ ಅವ್ರ ಮನೆಗೆ ಹೋಗಿ ಕರ್ಕೊಬಂದು ಎಲ್ಲರನ್ನೂ ಕೂರಿಸಿ ಹೇಳ್ಸ್ಕೊಡ್ತಾರೆ ಬೇಕಾದ್ರೆ.
ಓಕೆ ಓಕೆ, ಒಳ್ಳೆ ಭಾರಿ ಖುಷಿ ಇದೆ.
ಗೌರ್ಮೆಂಟ್ ಸ್ಕೂಲು ಗೌರ್ಮೆಂಟ್ ಕಾಲೇಜ್ ಅಂದ್ರೆ ಒಳ್ಳೆ ಫ್ಯೂಚರ್ ಐತೆ.
ನಾವು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ.
Okay, thank you thank you.
ಚಿಕ್ಕದ್ರಿಂದಾನು ಓದ್ತಾ ಇರೋದು, ಒಂದನೇ ಕ್ಲಾಸಿಂದ ಇಲ್ಲಿ ಡಿಗ್ರಿವರ್ಗೂನು ಓದ್ತಾ ಇರೋದೆಲ್ಲ ಬರೀ ಗೌರ್ಮೆಂಟಲ್ಲೇ.
ಗೌರ್ಮೆಂಟ್ ಗೌರ್ಮೆಂಟ್.
Yes
government facilities ಎಲ್ಲಾನು ಅಡಾಪ್ಟ್ ಮಾಡ್ಕೊಂಡೇ ಬದುಕ್ತಾರೆ.
yes thank you.